Hi friends, good evening. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. ನಾನು ಇವತ್ತು ನಿಮಗೆ ಒಂದು ಹೆಲ್ತ್ ಟಿಪ್ಸ್ ಹೇಳ್ತೀನಿ, ಸ್ಕಿನ್ನು ಹೇಗೆ ಗ್ಲೋ ಆಗಬೇಕು ಅಂತನಾ. ನೋಡಿ, ನನ್ನ ಸ್ಕಿನ್ನಲ್ಲೇ ಒಂದೊಂದೊಂದೊಂದು ಪಿಂಪಲ್ಸ್ ಬಂದಿದೆ. ಸೊ ಅದು ವಾರಕ್ಕೆಲ್ಲ ಕಡಿಮೆ ಆಗೋಂಗೆ ಒಂದು ಟಿಪ್ಸ್ ಹೇಳ್ತೀನಿ. ಮತ್ತು ಶೈನಿಂಗು ಬರುತ್ತೆ ಸ್ಕಿನ್ನು. ಏನು ಗೊತ್ತಾ ಅದು ಟಿಪ್ಸು? ಬನ್ನಿ ಹೇಳ್ತೀನಿ. ನಾನೊಂದು ಪಾಟಲ್ಲಿ ಒಂದು ಗಿಡ ಹಾಕಿದ್ದೀನಿ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಲವಳಿ ಸರ ಅಂತ, ಅಲೋವೆರಾ ಅಂತ ಅಂತಾರಲ್ಲ, ಲವಳಿ ಸರ ಅಂತ. ಸೊ ಇದನ್ನು ನೋಡಿ, ಎಲ್ಲ ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು, ಸ್ಕಿನ್ಗೆ ತುಂಬಾ ಗ್ಲೋ ಕೊಡುತ್ತೆ ಇದು. ನೋಡಿ ನೋಡಿ, ಇದರಲ್ಲಿ ಇದನ್ನು ಏನು ಮಾಡಬೇಕು ಅಂದರೆ ಕಟ್ ಮಾಡ್ಕೊಂಬಿಟ್ಟು ನೋಡಿ ತೆಗೆಯೋದು. ನೋಡಿ, ಹಿಂಗೆ ಕಟ್ ಮಾಡ್ಕೋಬೇಕು. ಹಿಂಗೆ ಕಟ್ ಮಾಡ್ಕೊಂಬಿಟ್ಟು ಇದನ್ನು ಈ ಥರ ಈ ಥರ ಈ ಕಡೆ ಈ ಕಡೆ ಮುಳ್ಳಿರುತ್ತೆ, ಅದೆಲ್ಲ ಕಟ್ ಮಾಡ್ಕೋಬೇಕು. ಈ ಕಡೆನೂ ಮುಳ್ಳಿರುತ್ತೆ, ಕಟ್ ಮಾಡಿಕೊಂಡು ಇದರೊಳಗೆ ಯೆಲ್ಲೋ ಕಲರ್ ಥರ ಜೆಲ್ ಬರುತ್ತೆ, ಇದೆಲ್ಲ ತೆಗ್ದಾಕಬೇಕು. ಸೊ ತೊಳ್ಕೊಬೇಕು ಆ ಯೆಲ್ಲೋ ಕಲರ್ ಜೆಲ್ ಈ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಕಾಣುತ್ತೆ. ಇದನ್ನು ತೊಳ್ಕೊಳ್ಬೇಕು. ಇದನ್ನು ಸ್ವಲ್ಪ ತೊಳ್ಕೋಬೇಕು. ನಿಮಿಷ ತೊಳಿತೀನಿ, ಬನ್ನಿ ತೊಳೆಯೋಣ. ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ವಾಶ್ ಮಾಡಬೇಕು. ನೀರು ಹಾಕ್ಬಿಟ್ಟು ವಾಶ್ ಮಾಡಿಬಿಟ್ಟು ಚೆನ್ನಾಗೆ ಅದನ್ನು ನೋಡಿ ವಾಶ್ ಮಾಡ್ತಾಯಿದ್ದೀನಿ.
ವಾಶ್ ಮಾಡಿಬಿಟ್ಟು ಸ್ಕಿನ್ನಿಗೆ ಸ್ಟಿಕ್ಕರ್ ತೆಗೆದು ಹೀಗೆ ಮಸಾಜ್ ಮಾಡ್ಕೋಬೇಕು. ಎಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲಿ ಇದಿರುತ್ತೋ ಅಲ್ಲಿಗೆಲ್ಲ ನೀಟಾಗಿ ಮಸಾಜ್ ಮಾಡ್ಕೋಬೇಕು. ನೋಡಿ, ಹೀಗೆ. ಆ ಜೆಲ್ ಏನು ಬರುತ್ತೋ ಅದನ್ನೆಲ್ಲ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು ನೀಟಾಗಿ ಸ್ಕಿನ್. ನೋಡಿ, ಈ ಥರ. ದಪ್ಪ ತೊಗೊಂಡ್ಬಿಟ್ಟು ಆ ಜೆಲ್ಲಲ್ಲೇ ನೋಡಿ, ಯಾವ ಕೆಮಿಕಲ್ಲು ಇಲ್ಲ, ಏನಿಲ್ಲ. ಈ ಥರ ಚೆನ್ನಾಗಿ ಮಸಾಜ್ ಮಾಡ್ಕೊಂಡ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಹಾಗೆ ಬಿಟ್ಕೊಂಬಿಡ್ಬೇಕು ಸ್ಕಿನ್ನಲ್ಲೇನ. ಸೊ ಅದು ಡೆಡ್ ಸ್ಕಿನ್ನು ಮತ್ತು ಏನಾದ್ರೂ ಡ್ಯಾಮೇಜ್ ಆಗಿದ್ದರೆ ಸ್ಕಿನ್ನು ಮತ್ತು ಇಲ್ಲಿ ಗುಳ್ಳೆಗಳಾಗಿದ್ದರೆ ಇದೆಲ್ಲ ರಿಮೂವ್ ಮಾಡುತ್ತೆ. ಒಂದು ತಿಂಗಳಿಗೆ ಒಂದು ನಾಲ್ಕೈ ವಾರಕ್ಕೊಂದು ಸತಿ ಮಾಡಿದ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನು ಮಾಡ್ತಿರ್ಲಿಲ್ಲ, ನಾನು ಗುಳ್ಳೆ ಆಗೈತೆ ಅಂತ ಹೇಳ್ಬಿಟ್ಟು ಈಗ ಮಾಡ್ತಾಯಿದ್ದೀನಿ. ಫಸ್ಟ್ ಮಾಡ್ತಿದ್ದೆ, ಟೈಮೇ ಸಿಗ್ತಿರ್ಲಿಲ್ಲ ಮಾಡಲಿಕ್ಕೆ. ನೋಡಿ, ಹಚ್ಚುವಾಗಲೇ ಏನು ಸ್ಮೂತಾಗಿದೆ ನೋಡಿ ಸ್ಕಿನ್ನು. ಸೊ ಬಬಲ್ ಸ್ಕಿನ್ ಇದ್ದಂಗೈತೆ ನೋಡಿ, ಸಾಫ್ಟ್ ಸಾಫ್ಟ್ ಆಗುತ್ತೆ ಇದು ಸ್ಕಿನ್ನು. ಹೆಂಗೆ ಅಂದರೆ ಇದು ನೋಡಿ ನೋಡಿ, ಇದನ್ನು ಚೆನ್ನಾಗಿ ಹಚ್ಬಿಟ್ಟು ಸ್ಕಿನ್ಗೆ ಎಲ್ಲ ತೊಳ್ಕೊಂಬಿಟ್ಟು ತಣ್ಣೀರಲ್ಲಿ ತೊಳಿಬೇಕು. ತಣ್ಣೀರಲ್ಲಿ ತೊಳೆದ್ಬಿಟ್ಟು ಏನು ಹಚ್ಚಬಾರ್ದು ಸ್ಕಿನ್ಗೆ, ಮತ್ತೆ ಹಾಗೆ ಬಿಟ್ಕೊಂಬಿಡ್ಬೇಕು.
ವಾ, ತುಂಬಾ ಸ್ಕಿನ್ನು ಶೈನಿಂಗಾಗಿ ಕಾಣುತ್ತೆ, ತುಂಬಾ ಶೈನಿಂಗ್ ಕಾಣುತ್ತೆ ಸ್ಕಿನ್ನು ನೋಡಿ. ನೋಡಿ ಎಷ್ಟು ಇದ್ರೊಳಗೆ ಕಾಣ್ತಾ ಇದೆ ಸ್ಕಿನ್ ಅದು. ತುಂಬ ತುಂಬ ಚೆನ್ನಾಗಿ ಕಾಣುತ್ತೆ. ಯೂಸ್ ಮಾಡ್ಬೋದು ಇದು. ಈ ಜೆಲ್ ಇರುತ್ತಲ್ಲ, ಚೆನ್ನಾಗಿ ಮಸಾಜ್ ಮಾಡಬೇಕು. ಇಲ್ಲಿ ಎಲ್ಲೆಲ್ಲಿ ಪಿಂಪಲ್ಸ್ ಇರುತ್ತೋ, ಗುಳ್ಳೆಗಳು ಇರುತ್ತೋ ಅಲ್ಲಿ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಬೇಕು. ಇದಾದಮೇಲೆ ಇನ್ನೂ ಕಲರ್ ಬರಬೇಕು ಅಂದರೆ ಏನು ಮಾಡಬೇಕು ಗೊತ್ತಾ? ಕಸ್ತೂರಿ ಅರಿಶಿನ ಅಂತ ಬರುತ್ತೆ ನೋಡಿ, ಗಂಧಕೆ ಅಂಗಡಿಯಲ್ಲಿ ಸಿಗುತ್ತೆ. ಕಸ್ತೂರಿ ಅರಿಶಿನ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಸ್ಕಿನ್ಗೆ ಅಪ್ಲೈ ಮಾಡಬೇಕು. ಚೆನ್ನಾಗಿ ಸ್ಕಿನ್ನಿಗೆ ಅಪ್ಲೈ ಮಾಡಿಬಿಟ್ರೆ ತುಂಬಾ ಶೈನಿಂಗ್ ಬರುತ್ತೆ. ನ್ಯಾಚುರಲ್ ಶೈನಿಂಗ್, ನ್ಯಾಚುರಲ್ ಶೈನಿಂಗ್ ಏನು ಗೊತ್ತಾ? ಏನು ಕೆಮಿಕಲ್ ಇಲ್ಲ, ಕೆಮಿಕಲ್ ಫ್ರೀ. ನೋಡಿ ಫ್ರೆಂಡ್ಸ್, ಕಾಲು ಗಂಟೆ ಆಯಿತು ಸುಮಾರು. ನೋಡಿ, ಪಿಂಪಲ್ಸ್ ಇದೆ ನೋಡಿ. ನಾನು ನೀರಲ್ಲಿ ಹಾಕಿ ತೊಳ್ಕೊತೀನಿ, ತೋರಿಸ್ತೀನಿ ಬೇಕಾದ್ರೆ ನಿಮಗೆ. ತೊಳ್ಕೊತಾ ಇದ್ದರೆ ಅದರೊಳಗದು ಘಮ ಘಮ ನೋಡಿ. ನೋಡಿ ಆ ಸ್ಕಿನ್ ಏನೂ ಹಾಕಿಲ್ಲ, ಎಷ್ಟು ಗ್ಲೋ ಆಯಿತು. ನಾಳೆ ತುಂಬಾ ಗ್ಲೋ ಬರುತ್ತೆ. ನೋಡಿ, ತುಂಬಾ ಗ್ಲೋ ಬರುತ್ತೆ ನಾಳೆ. ನ್ಯಾಚುರಲ್ ನ್ಯಾಚುರ್ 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 ಇದು ನ್ಯಾಚುರಲ್ ಟಿಪ್ಸು, ನೇಚರ್ ಟಿಪ್ಸು.
ನ್ಯಾಚುರಲ್ ಆಗಿ ವೈಟ್ ಆಗೋದು ಹೇಗೆ ಅಂದರೆ ಹೀಗೆ ನೋಡಿ. ಯಾವ ಕೆಮಿಕಲ್ ಇಲ್ಲ, ಯಾವುದು ನಮ್ಮ ಸ್ಕಿನ್ನಿಗೆ ಯಾಕಪ್ಪ ಶೂಟ್ ಆಗಲ್ಲ, ಶೂಟ್ ಆಗಲ್ಲಪ್ಪ, ಇದೇನೋ ಒಂದು ಆಗುತ್ತೆ, ಶೂಟ್ ಆಗೋದಿಲ್ಲ, ಹಾಗೆ ಹೀಗೆ ಅನ್ನೋದೇ ಇಲ್ಲ. ನ್ಯಾಚುರಲಾಗಿ ವೈಟ್ ಆಗೋದು ಹೀಗೆ. ತುಂಬ ಗ್ಲೋ ಬರುತ್ತೆ ನೋಡಿ, ಉಪಯೋಗಿಸಿ, ತುಂಬ ಚೆನ್ನಾಗಿರುತ್ತೆ. ಉಸ್ಕೊಳ್ಳೋಣ ಸ್ಕಿನ್ ನೋಡಿ. ನೋಡಿ. ನೋಡಿ ನನ್ನ ಸ್ಕಿನ್ನು. ನೋಡಿ ಏನು ಕಲರ್ ಶೈನಿಂಗ್ ಇದೆ. ಯಾವ ಫೇಶಿಯಲ್ ಬೇಡ, ನ್ಯಾಚುರಲ್ ಕಲರ್, ನ್ಯಾಚುರಲ್ ಟಿಪ್ಸು ನೋಡಿ, ಉಪಯೋಗಿಸಿ. ಇದೆಲ್ಲ ಉಪಯೋಗಿಸ್ತಾ ಉಪಯೋಗಿಸ್ತಾ ಇದೆಲ್ಲ ಹೋಗುತ್ತೆ, ಸೂಪರಾಗುತ್ತೆ ಸ್ಕಿನ್. ಇದು ನ್ಯಾಚುರಲ್ ಟಿಪ್ಸು, ಉಪಯೋಗಿಸಿ, ಶೈನಿಂಗ್ ಆಗಿರಿ, ಕಲರ್ ಆಗಿರಿ. Okay, good, bye.